Welcome to Plantation Info. Top ಶೂಟಿಂದ cuttings ತೆಗೆದಾಗ ಮೆಣಸಿನ ಬಳ್ಳಿಯು ತುಂಬ ಫಾಸ್ಟಾಗಿ ಬೆಳೆಯುತ್ತದೆ. ಇದನ್ನು orthotropic ಶೂಟ್ಸ್ ಅಂತ ಕೂಡ ಹೇಳುತ್ತೇವೆ. ರನ್ನರ್ಗೆ ಕಂಪೇರ್ ಮಾಡಿದರೆ ಈ ಕಟಿಂಗ್ಸ್ ತುಂಬ ಫಾಸ್ಟಾಗಿ ಬೆಳೆಯುತ್ತದೆ. ಹಾಗೆಯೇ ಮರಗಳಿಗೆ ತುಂಬ ಚೆನ್ನಾಗಿ ಹಬ್ಬಿ ಮೊದಲನೇ ವರ್ಷದಿಂದಲೇ ನಿಮಗೆ ಇಳುವರಿ ಬರುವುದಕ್ಕೆ ಶುರು ಆಗುತ್ತದೆ. ರನ್ನರ್ನಿಂದ ಮೆಣಸಿನ ಗಿಡಗಳನ್ನು ಮಾಡಿದಾಗ ಕೆಲವೊಮ್ಮೆ ಮಣ್ಣಿನಲ್ಲಿ ಬರುವ ಕಾಯಿಲೆಗಳು ರನ್ನರಲ್ಲಿ ಇರುವ ಚಾನ್ಸಸ್ ಜಾಸ್ತಿ ಇರುತ್ತದೆ. ಹಾಗಾಗಿ ಬುಟ್ಟಿ ಗಿಡಗಳಿಗೆ ಬೇಗ ಕಾಯಿಲೆ ಬರುವ ಚಾನ್ಸಸ್ ಜಾಸ್ತಿ ಇರುತ್ತದೆ. ಆದರೆ orthotropic ಕಟ್ಟಿಂಗ್ಸಲ್ಲಿ ಈ ಚಾನ್ಸ್ ತುಂಬ ಕಡಿಮೆ ಇರುತ್ತದೆ. ಇದನ್ನು ತುಂಬ ಕಡಿಮೆ ಖರ್ಚಿನಲ್ಲಿ ಪ್ಲಾಸ್ಟಿಕ್ ಲೋಟವನ್ನು ಬಳಸುವುದರ ಮುಖಾಂತರ ನೀವು ಟಾಪ್ ಶೂಟ್ ಕಟ್ಟಿಂಗ್ಸನ್ನು ನೀವೇ ರೆಡಿ ಮಾಡಬಹುದು. ನೋಡಿ, ಈ ವಿಡಿಯೋದಲ್ಲಿ ತೋರಿಸಿರೋ ರೀತಿ ಒಂದು ಲೋಟದಲ್ಲಿ ಮಣ್ಣು ತುಂಬಿಸಿ ಸೈಡ್ ಕಟ್ ಮಾಡಿ ಗಿಡದ ಗಂಟು ಬರುವ ಕಡೆ ಲೋಟವನ್ನು ಇಟ್ಟು ಇನ್ನೊಂದು ಪ್ಲಾಸ್ಟಿಕ್ ಲೋಟವನ್ನು ಇನ್ನೊಂದು ಸೈಡಿನಿಂದ ಹಾಕಿ ದಾರದ ಸಹಾಯದಿಂದ, ಅದು ನೀವು ಸೆಣಬಿನ ದಾರವನ್ನು ಬಳಸಿದರೆ ಉತ್ತಮ, ಆ ದಾರವನ್ನು ಲೋಟಕ್ಕೆ ಗಟ್ಟಿಯಾಗಿ ಕಟ್ಟಿ ನೀವು ಅದನ್ನು ಮರದಲ್ಲಿ ಕಟ್ಟಿದರೆ 45 ದಿನಗಳಲ್ಲಿ ಬೇರುಗಳು ಬರುತ್ತದೆ. ಬೇರುಗಳು ಬಂದ ನಂತರ ಇದನ್ನು ನೀವು ಬೇರ್ಪಡಿಸಿ ಡೈರೆಕ್ಟಾಗಿ ಮಣ್ಣಿಗೆ ಅಥವಾ ದೊಡ್ಡ ಪಾಲಿಥೀನ್ ಬುಟ್ಟಿಗೆ ಹಾಕಬಹುದು. ಇದು ಟಾಪ್ ಶೂಟ್ ಮೆಣಸಿನ ಬಳ್ಳಿಯನ್ನು ಮಾಡಲು ತುಂಬ ಕಡಿಮೆ ಖರ್ಚಿನ ವಿಧಾನವಾಗಿದೆ. ನೀವು ಕೂಡ ಇದನ್ನು ತುಂಬ ಸುಲಭವಾಗಿ ಮಾಡಬಹುದು. ಪ್ಲಾಸ್ಟಿಕ್ ಲೋಟದಲ್ಲಿ ವರ್ಮಿ ಕಾಂಪೋಸ್ಟ್ ಅಥವಾ ಬೇರೆ ಯಾವುದಾದರೂ ಉತ್ತಮ ಕಾಂಪೋಸ್ಟ್ ಬಳಸಿದರೆ ಹೆಚ್ಚಿನ ರಿಸಲ್ಟ್ ಬರುತ್ತದೆ. ಈ ರೀತಿಯ ಲೋಟದಲ್ಲಿ ಮಾಡುವುದರಿಂದ ನೀವು ಮಾಯಿಶ್ಚರನ್ನು ಕರೆಕ್ಟಾಗಿ ಮೇಂಟೈನ್ ಮಾಡಬಹುದು. ಕಡಿಮೆ ಖರ್ಚಿನಲ್ಲಿ ಟಾಪ್ ಶೂಟ್ ಮೆಣಸಿನ ಬಳ್ಳಿಯನ್ನು ಮಾಡಲು ಇಚ್ಛಿಸುವವರು ಈ ವಿಧಾನವನ್ನು ಅಳವಡಿಸಬಹುದು. ನೀವು ಕೂಡ ಈ ವಿಧಾನವನ್ನು ಅನುಸರಿಸಿ ಟಾಪ್ ಶೂಟ್ ಮೆಣಸಿನ ಬಳ್ಳಿಯನ್ನು ಬೆಳೆಯಿರಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಅಗ್ರಿಕಲ್ಚರ್ ಇನ್ಫಾರ್ಮೇಷನ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ. Thank you.